ಆತ್ಮೀಯ ಬಂಧುಗಳೇ, ನಾವು ಸಾಕಷ್ಟು ವಿಚಾರಗಳಲ್ಲಿ ನಿಮಗೆ ತಿಳಿಸ್ತಾ ಬಂದಿದ್ದೆ. ಅದರಲ್ಲಿ ಬಹುಮುಖ್ಯವಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಹಾಕಿದ್ರಿ, ಪ್ರಶ್ನೆಗಳನ್ನು ಕೇಳಿದ್ರಿ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತುಂಬ ಅರಚ್ತಾ ಇರ್ತಾರೆ, ತುಂಬ ಕಿರುಚ್ತಾ ಇರ್ತಾರೆ, ರಾತ್ರಿಯೆಲ್ಲ ಬೆಚ್ಚಿ ಬೀಳ್ತಾ ಇರ್ತಾರೆ, ಮತ್ತು ಸಾಕಷ್ಟು ಹೊಟ್ಟೆ ನೋವು, ಜ್ವರ ಈ ರೀತಿಯಲ್ಲಿ ಬಾಧಿಸ್ತಾ ಇದೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಡಾಕ್ಟರ್ ಹತ್ರ ಹೋಗಿ ಬಂದಿದ್ದೀನಿ, ಆಗಿಲ್ಲ ಅಂಥೇಳಿ. ಆದರೆ ಇದನ್ನು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಏನಂತ ಹೇಳಿದ್ರೆ, ಮಕ್ಕಳಿಗೆ ಅದನ್ನು ಹೇಳಕ್ಕೆ ಗೊತ್ತಾಗಲ್ಲ, ತಂದೆ ತಾಯಿಗೆ ಅದನ್ನು ಗುರುತಿಸ್ಲಿಕ್ಕೆ ಗೊತ್ತಾಗೋದಿಲ್ಲ. ಅದೇ ನೀವು ವೈದ್ಯರಿಗೆ ಹೋದಾಗ ಅದಕ್ಕೆ ಏನು ಪರಿಹಾರ ಕೊಡಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ. ಇದನ್ನೇ ಹೇಳ್ತೀವಿ ಅಗೋಚರ ಶಕ್ತಿಗಳಿಂದ ಮಕ್ಕಳ ಮಕ್ಕಳನ್ನು ಪೀಡಿಸುವಂಥದ್ದು. ಅಗೋಚರ ಶಕ್ತಿಗಳು ಈ ವಾತಾವರಣದಲ್ಲಿ ಅಥವಾ ಅಗೋಚರ ಶಕ್ತಿಗಳಲ್ಲಿ ನೆಗೆಟಿವ್ ಎನರ್ಜೀಸ್ಗಳು ಇರುತ್ತೆ. ಇದನ್ನು ಪರಿಹಾರ ಮಾಡಬೇಕು ಮಾಡಬೇಕಾದ್ರೆ ಏನು ಮಾಡೋದು? ಅದಕ್ಕೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ಗುರುಗಳು, ನಮ್ಮ ಋಷಿ ಮುನಿಗಳು ತೊಗೊಂಡಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕದ್ದು ಅಂತ ಹೇಳಿದ್ರೆ ಬಾಲಗ್ರಹ ಯಂತ್ರಗಳು, ಬಾಲಾರಿಷ್ಟ ಯಂತ್ರಗಳು. ಇದನ್ನು ಯಾವ ಮಗು ಧರಿಸೋದ್ರಿಂದ ಅವರಿಗೆ ಇಂಥ ಒಂದು ಸಮಸ್ಯೆಯಿಂದ, ಅಗೋಚರವಾಗಿರ್ತಕ್ಕಂಥ ಸಮಸ್ಯೆಯಿಂದ ಅವರು ಹೊರಬರಲಿಕ್ಕೆ ಸಾಧ್ಯ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನನ್ನ ವೀಡಿಯೋಸ್ನ ನೀವು ಗಮನಿಸ್ತಾ ಹೋಗಿ, ನನ್ನ ಮೊಬೈಲ್ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಇಂಥ ಸಮಸ್ಯೆಯಿಂದ ಬಳಲ್ತಾ ಇರೋರು ಫಸ್ಟ್ ನನ್ನನ್ನು ಒಂದ್ಸರಿ ಭೇಟಿಯಾಗಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಆವಾಗ ನೀವು ಅದು ಆ ಪರಿಹಾರ, ಆ ಸಮಸ್ಯೆಯಿಂದ ನೀವು ಪರಿಹಾರವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಇನ್ನೂ ನಿಮಗೆ ಮಾಹಿತಿಯನ್ನು ನಿಮಗೆ ನನ್ನ ಮೊಬೈಲ್ ನಂಬರಿಗೆ ಕಮ್ಯುನಿಕೇಟ್ ಮಾಡಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.